ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ನಮ್ಮ YouTube channel basic agri ವಿಡಿಯೋಸ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಮೆಕ್ಕೆಜೋಳದ ಬೇರೆ ಬೇರೆ ತಳಿ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದು ನೀವು ನೋಡ್ಬೋದು ಮೆಕ್ಕೆಜೋಳ ಹೆಂಗೈತೆ ಅಂತ. ಇದ್ರ ಹೆಸರು ಹೈಟೆಕ್ ಮೆಕ್ಕೆಜೋಳ ಅಂತ, five one zero nine number
ಮತ್ತು five one one two ಅಂತ.
ಇವು ಮೆಕ್ಕೆಜೋಳ ನೋಡ್ಬೋದು ನೀವು ಫುಲ್ ಹೆಂಗೆ ಬೆಳೆದಿದಂತ, ಫುಲ್ ಯೆಲ್ಲೋ ಕಲರ್ ಒಳಗೆ. ಕಡಿಮೆ ರೊಕ್ಕಿನಲ್ಲಿ ಹೈ ಮತ್ತು ಹೆಚ್ಚಿಗೆ ಬೆಳಿಬೋದು ಈ ಮೆಕ್ಕೆಜೋಳ ನೀವು. ಈ ವಿಡಿಯೋದಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಎಲ್ಲ ಡೀಟೇಲ್ಸು, ಅಂದ್ರೆ ಬೆಳೆ ಎಷ್ಟು ತಿಂಗಳು ತೊಗೋತೈತಿ, ಇಳುವರಿ ಹೆಂಗೈತಿ, ಮತ್ತು ಬಣ್ಣ ಯಾವ್ದು ಇರ್ತೈತಿ, ಮತ್ತು ಯಾವಾಗ ನೀವು ಬಿತ್ತಬೇಕು, ಏನೇನು ಗೊಬ್ಬರ ಹಾಕಬೇಕು ಈ ಮೆಕ್ಕೆಜೋಳಕ್ಕೆ, ಮತ್ತು ಒಂದು ಎಕರೆಗೆ ಎಷ್ಟು ಬೆಳೆ ಅಂದ್ರೆ ಎಷ್ಟು ಕೆ ಜಿ ನಾವು ಬೀಜ ಹಾಕಬೇಕು, ಅದೆಲ್ಲ ನಾನು ಡೀಟೇಲ್ಸ್ ನಿಮ್ಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಮತ್ತು ಇವ್ರ ನಂಬರು, ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸು ನಾನು ನಿಮ್ಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ನೀವು ಅಲ್ಲಿ ಹೋಗಿ ನೋಡ್ಬೋದು. ಇದು ಇನ್ನೊಂದು ಮೆಕ್ಕೆತೆನಿ ತಳಿಗಳಂದ್ರೆ ಇವು ಇವು ನೀವು ನೋಡ್ಲತ್ತಿರಲ್ಲ, ಇವು ತಳಿಗಳು ಕೃಷಿದು ವಿಶ್ವವಿದ್ಯಾಲಯ ಐತಿ ಮಂಡ್ಯ ಒಳಗೆ. ಅವರು ಟೆಸ್ಟಿಂಗ್ ಮಾಡಿ ಬೇರೆ ವೆರೈಟಿ ವೆರೈಟಿ ಹೈಬ್ ಹೈಬ್ರಿಡಲ್ಲಿ ಮೆಕ್ಕೆತೆನೆದು ವೆರೈಟಿ ತಳಿಗಳು ಮಾಡಿದಾರೆ. ಅವೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವ್ರದ್ದು ಒಬ್ಬರು ಡಾಕ್ಟರ್ ವೆಂಕಟಪ್ಪ ಅಂತದಾರ, ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ನೀವು ಏನಾದರೂ ನಿಮಗೆ ಮಾಹಿತಿ ಬೇಕಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ಇವೆಲ್ಲ ಬೇರೆ ಬೇರೆ ಥರದ ತಳಿಗಳದ್ದು ಮೆಕ್ಕೆಜೋಳ. ಮ ಇಲ್ಲಿ ಜಿ ಕೆ ವಿ ಕೆ ಕಾಲೇಜಲ್ಲಿ ಕೃಷಿ ಮೇಳ ಇತ್ತಲ್ಲ, ಅಲ್ಲಿ ಎಕ್ಸಿಬಿಷನ್ ಸಂಬಂಧ ಅವ್ರು ತಂದಿದ್ದರು. ನೀವು ಯಾವುದಾದ್ರೂ ಬೆಳೆಗಳನ್ನು ಇಲ್ಲಾಂದ್ರೆ ಇವುದು ಈ ತಳಿಗಳು ಯಾವಾರು ನೀವು ಬೆಳಿಬೇಕಂತಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಹಾಕಿದ್ದೀನಿ ಅವ್ರದ್ದು, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂದ್ರೆ ಎಲ್ಲ ಇವು ತಳಿಗಳದಾವಲ್ಲ, ಇವು ಒಳ್ಳೆ ಒಳ್ಳೆ ಉತ್ಪನ್ನ ಕೊಡ್ತಾವೆ ನಮಗೆ. ಅಂದ್ರೆ ನೀವು ಕಮ್ಮಿ ವೆಚ್ಚದಲ್ಲಿ ನಾವು ಹೆಚ್ಚಿಗೆ ಬೆಳೆ ಬೆಳಿಬೋದು. ನಾನು ನಮ್ಮ ಚಾನಲಲ್ಲಿ ಹಾಗೆ ಅಗ್ರಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ಬಿಡ್ತಾ ಇರ್ತೀನಿ. ನೀವು ವಿಡಿಯೋಗಳನ್ನು ನೋಡಿ, ಪೂರ್ತಿಯಾಗಿ ನೋಡಿ, ಮತ್ತು ನಿಮ್ಗೆ ಯಾರೇ ರೈತ ಬಾಂಧವರು ಇರ್ತಾರಲ್ಲ ಅವ್ರಿಗೆ ಶೇರ್ ಮಾಡಿರಿ, ಅವರಿಗೂ ಹೆಲ್ಪ್ಫುಲ್ ಆಕೈತಿ. ಇನ್ನೂ ನಮ್ಮ ಚಾನಲ್ಗೆ ಯಾರೇ ಹೊಸದಾಗಿ ವಿಡಿಯೋ ನೋಡ್ಲತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಮತ್ತೆ ನಿಮಗೆ ಬೇರೆ ವಿಡಿಯೋಗಳನ್ನು ಬಿಡ್ತೀನಿ. ಕೃಷಿ ಮೇಳದಲ್ಲಿ ಯೂಸ್ಫುಲ್ ಆಗೋಂಥ ವಿಡಿಯೋಗಳು ನಾನು ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋನು ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು.